Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ನಿನ್ನೆ ಒಂದು ನನ್ನ ವ್ಲಾಗ್ನ ಹಾಕಿದ್ದೆ. ಏನಂದರೆ ಅಪ್ಪ ಅವ್ರ ಪ್ರೀತಿ ನಾವು ಅವ್ರ ಪ್ರೀತಿ ನಾವು ಪಡ್ಕೊಳಕ್ಕೂ ಮುಂಚೆನೇ ಕಳ್ಕೊಂಬಿಟ್ವಿ ಅಂತ ನಾನು ನಿನ್ನೆ ವ್ಲಾಗ್ನ ಹಾಕಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನೋಡಿ ಫ್ರೆಂಡ್ಸ್. ಹಾಗೆ ನನ್ನ ಒಂದು ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಸಬ್ಸ್ಕ್ರೈಬಿಗೆ ಯಾವುದೇ ಕಾಸ್ಟ್ ಇಲ್ಲ, ಏನೇ ಒಂದು ಚಾರ್ಜ್ ಆಗಲ್ಲ. ಸೊ ದಯವಿಟ್ಟು ನನ್ನ ಚಾನಲ್ನ ನೋಡಿ, ಹಾಗೆಯೇ ನನ್ನ ಒಂದು ಚಾನಲ್ನ ಬೆಳೆಸಿ, ಹಾಗೆ ನಿಮ್ಮ ಮನೆ ಮಗಳು ಅಂದ್ಕೊಂಡು ಈ ಒಂದು ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಿನ್ನೆ ನಾನು ಅಪ್ಪ ಯಾವ ರೀತಿ ಎಕ್ಸ್ಪೈರ್ಡ್ ಆದರು ಅಂತ ವ್ಲಾಗ್ ಮಾಡಿ ಹಾಕಿದ್ದೀನಿ. ಸೊ ಯಾರು ನೋಡಿಲ್ಲ ಅಂತಂದರೆ ದಯವಿಟ್ಟು ನೋಡಿ. ಹಾಗೆಯೇ ನಾವು ಅಪ್ಪ ಎಕ್ಸ್ಪೈರ್ಡ್ ಆದಮೇಲೆ ನಾವು ಯಾವ ರೀತಿ ಲೈಫ್ ಲೀಡ್ ಮಾಡಿದ್ವಿ, ಮತ್ತು ಒಂದು ಗಂಡು ದಿಕ್ಕಿಲ್ಲ ಮನೆಗೆ ಅಂದರೆ ಜನ ನೋಡೋದೇ ಬೇರೆ ರೀತಿ. ಏಕೆ ಅಂತಂದರೆ ಇದ್ದ ತಮ್ಮ ಇದ್ದ ಅಂದರೆ ಅವನಿನ್ನೂ ಮೆಚೂರ್ ಆಗಿರಲಿಲ್ಲ, ಮೈಂಡ್ ಆಗಲಿ ಫಿಸಿಕಲಿ ಅವನಿನ್ನೂ ಚಿಕ್ಕವನು, ಆಗ ಇನ್ನು ನೈನ್ತು. ಸೊ ನಾನು ಫಸ್ಟ್ ಪಿ ಯು ಆದರೆ ಅವ್ನು ನೈನ್ತು, ಎಲ್ಲ ಟೂ ಟೂ ಇಯರ್ಸ್ ಗ್ಯಾಪು ನಮಗೆ ಎಲ್ಲರಿಗೂ. ತುಂಬ ಜನಕ್ಕೆ ನಾನು ಅದೇ ನಿನ್ನೆ ಹೇಳ್ದಂಗೆ ಅಪ್ಪ ಅಮ್ಮ ಇಬ್ಬರೂ ಇಲ್ಲದೆ ಇರೋರು ಇದ್ದಾರೆ, ಚಿಕ್ಕ ಏಜ್ಗೆ ಅನಾಥಾಶ್ರಮಕ್ಕೆ ಸೇರ್ಕೊಂಡಿರೋರು ಇರ್ತಾರೆ. ಬಟ್ ನಮಗೆ ಅಪ್ಪ ಇದ್ದರು, ಒಂದು ನಾನು ಪಿ ಯು ಸಿ ಲೆವೆಲ್ ಬರೋವರೆಗೂ ಇದ್ದರು ಅಪ್ಪ. ಬಟ್ ಆಮೇಲೆ ಅವ್ರನ್ನ ನಾನು ಕಳ್ಕೊಂಬಿಟ್ಟೆ. ಸೊ ಎಲ್ಲೋ ಒಂದು ಕಡೆ ನಮಗೆ ಬೇರೆಯವರ ಅಪ್ಪ ಅಮ್ಮನ ಅಪ್ಪ ಅಪ್ಪದೇವ್ರನ್ನ ನೋಡಿದಾಗ ಅವರಿದ್ದಾಗ ಅಲ್ಲ ಅಮ್ಮ ನಮ್ಮನ್ನು ನೋಡಿಕೊಂಡ್ರು, ಬಟ್ ಆದ್ರೂ ಅಪ್ ತಂದೆ ಸ್ಥಾನ ತುಂಬೋಕ್ಕೆ ಯಾರ ಕೈಲೂ ಆಗಲ್ಲ. ಆ ಒಂದು ಸ್ಥಾನ ನಾವು ಬೇರೆ ಒಂದು ಇದ್ರಲ್ಲಿ ನೋಡಿದಾಗ ಹೌದು ನಮ್ಗೆ ಅಪ್ಪ ಇದ್ದಿದ್ರೆ ಈ ರೀತಿ ಸಿಕ್ಕಿರೋದಲ್ವ, ಈ ರೀತಿ ನಾವು ಇರ್ಬೋದಿತ್ತಲ್ವ. ತುಂಬ ಚಾನ್ಸ್ ನನಗೆ ಮಿಸ್ ಆಗಿದೆ. ನನಗೆ ನಾನೊಂದು ಓದೋ ಟೈಮಲ್ಲಿ ನನಗೆ ಯಾರು ಓದಿಸೋರು ಇದ್ದಿದ್ರೆ ನಾನು ಅವ್ರ ಥರನೇ ಜಾಬಿಗೆ ಹೋಗ್ತಿದ್ದೆ, ಜಾಬ್ ಮಾಡ್ತಿದ್ದೆ. ಆ ನಾವೇನು ನಾವು ಓದ್ತೀವಲ್ಲ ಆ ಒಂದು ಏಜಲ್ಲಿ ಓದಿದರೆ ಮಾತ್ರ ನಾವು ಅಂದ್ಕೊಂಡಿದ್ದನ್ನು ಸಾಧಿಸೋಕ್ಕೆ ಸಾಧ್ಯ. ಸೊ ಈ ಒಂದು ವಿಚಾರದಲ್ಲಿ ನನಗೂ ತಂದೆ ಇದ್ದರೆ ನಾನು ಗೌರ್ಮೆಂಟ್ ಜಾಬು ಅಥವಾ ನಾನು ಅಂದ್ಕೊಂಡಿದ್ದ ಜಾಬ್ ನನಗೆ ಸಿಕ್ಕಿರೋದು ಅನಿಸುತ್ತೆ. ಬಟ್ ನಂಗೆ ಆ ಒಂದು ಆಪರ್ಚುನಿಟಿ ಸಿಗಲಿಲ್ಲ. ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ. ಫಸ್ಟು ನಾನು ಈಗ ವೀಡಿಯೋ ಏನು ಶೇರ್ ಮಾಡ್ಕೊತೀನಿ ಅಂದರೆ, ಅದೇ ಗಂಡು ದಿಕ್ಕಿಲ್ಲದ ಮನೆಯಲ್ಲಿ ಜನ ಯಾವ ರೀತಿ ನೋಡ್ತಾರೆ ನಮ್ಮನ್ನು.
ಅಂತ ನಾನು ಶೇರ್ ಮಾಡ್ಕೊತಿದ್ದೀನಿ. ಹೌದು, ಹೇಳೋರಿಲ್ಲ ಕೇಳೋರಿಲ್ಲ. ನಮಗೆ ಅಪ್ಪ ಎಕ್ಸ್ಪೈರ್ಡ್ ಆದಮೇಲೆ ಯಾರ ರಿಲೇಷನ್ನೂ ಆಗಲಿಲ್ಲ. ನಾನು ನಿಜ ಹೇಳ್ತೀನಿ, ಯಾರ ರಿಲೇಷನ್ನು ನಮ್ಮ ಕಷ್ಟ ಸುಖ ಯಾರೂ ಕೇಳಲಿಲ್ಲ ಆವಾಗ. ಹೆಂಗಿದ್ದೀರಾ, ಹೆಂಗೆ ಬದುಕಿದ್ದೀರಾ, ಏನು ಮಾಡ್ಕೊಂಡಿದ್ದೀರಾ, ಯಾರೂ ಕೇಳೋರೇ ಇಲ್ಲ ನಮಗೆ. ಏಕೆಂದರೆ ಅಪ್ಪ ತಾತ ಮತ್ತು ಅಪ್ಪ ಇಬ್ಬರೇ ಅಷ್ಟೇ. ಅವ್ರಿಗೆ ಅವ್ರ ಕಡೆಯವರು ಯಾರೂ ಇರಲಿಲ್ಲ. ಅವ್ರ ಕಡೆಯವರು ಎಲ್ಲ ಅವರು ದೂರ ಆಗಿದ್ದರು. ಅಪ್ಪ ಒಬ್ಬರನ್ನೇ, ತಾತ ತಾತ ನಾವು ಕಂಡಂಗೆ ನಾನು ಸೆವೆಂತ್ ಇದ್ದಾಗ ತಾತ ಎಕ್ಸ್ಪೈರ್ಡ್ ಆದರು. ಸೊ ಆಮೇಲೆ ನಾನು ಪಿ ಯು ಸಿ ಬಂದಮೇಲೆ ಅಪ್ಪ ಎಕ್ಸ್ಪೈರ್ಡ್ ಆದರು. ಸೊ ಇವರು ಇಬ್ಬರೇ ಅಷ್ಟೇ ನಮಗೆ ಗೊತ್ತಿರೋದು ಅಪ್ಪನ ಕಡೆ. ಅಮ್ಮನ ಕಡೆ ರಿಲೇಷನ್ ಇದ್ದರು, ಬಟ್ ಅವ್ರು ಯಾರೂ ನಮ್ಮನ್ನು ಕೇರ್ ಮಾಡಲಿಲ್ಲ ಆವಾಗ. ಕೇರ್ ಮಾಡಲ್ ಮಾಡೋರು ತುಂಬ ಜನ ಇರ್ತಾರೆ, ಅಂಥವರೆಲ್ಲ ಲಕ್ಕಿ ಅಂತ ಹೇಳ್ಬೋದು. ನಮಗೆ ನೀವು ಬದುಕಿದ್ದೀರಾ, ಸತ್ತಿದ್ದೀರಾ, ಯಾವ ರೀತಿ ಜೀವನ ಮಾಡ್ತಿದ್ದೀರಾ ಅಂತ ಯಾರೂ ಕೇಳೋರು ಇರಲಿಲ್ಲ ಆವಾಗ. ಆ ರೀತಿ ಇತ್ತು ನಮ್ಮ ಪರಿಸ್ಥಿತಿ. ಸೊ ನೀವು ಯೋಚನೆ ಮಾಡಿ, ಬರೀ ಒಂದೇ ಮನೆ ಒಂದು ಬಿಟ್ಟರೆ ನಮಗೆ ಯಾವ ಆದಾಯನೂ ಇರಲಿಲ್ಲ ಆವಾಗ. ಯಾವ ರೀತಿ ನಾವು ಲೈಫ್ ಲೀಡ್ ಮಾಡಿದ್ದೀವಿ, ಬಟ್ ನಾವೆಲ್ಲ ಎಜುಕೇಟೆಡ್ಗಳೇ, ಎಲ್ಲರೂ ಓದಿದ್ದೀವಿ. ಯಾವ ರೀತಿ ನಾವು ಸಫರ್ ಮಾಡಿಕೊಂಡು ಈ ರೀತಿ ಜನಗಳ ನಡುವೆ, ಅಪ್ಪ ಎಕ್ಸ್ಪೈರ್ಡ್ ಆದ ತಕ್ಷಣವೇ ಓ ಇವರು ನಡೆಯೋಕ್ಕಾಗಲ್ಲ, ಹೆಣ್ಮಕ್ಳಲ್ವ, ಮೂರು ಜನ ಹೆಣ್ಮಕ್ಳು, ಇವರು ನಡೆಯೋಕ್ಕಾಗಲ್ಲ ಮನೆಗೆ. ಮತ್ತು ಇನ್ನೊಂದು ಏನಂದರೆ, ಗಂಡು ದಿಕ್ಕಿಲ್ಲದ ಮನೆಗೆ ಯಾರೇ ಒಬ್ಬ ಗಂಡಸು ಬಂದ್ರೂ ಅವ್ರು ನೋಡೋ ದೃಷ್ಟಿನೇ ಬೇರೆ ಥರ ಇರುತ್ತೆ. ನಾವೆಷ್ಟೇ ಸರಿ ಇದ್ರೂ ಅಷ್ಟೇ, ಆ ರೀತಿ ಕೆಲಸ ಮಾಡೋದಾದರೆ ಕಷ್ಟಪಡೋ ಅವಶ್ಯಕತೆಯೇ ಇರೋಲ್ಲ. ಈಗ ತುಂಬ ಜನ ಹೆಂಡ್ತಿ ಮೇಲೆ ಅನುಮಾನ ಪಡ್ತಾರೆ, ಅಂದರೆ ಹೊರಗೆ ಹೋಗಿ ದುಡಿತಾರಲ್ಲ ಅವ್ರಿಗೆಲ್ಲ. ಸೊ ಆ ರೀತಿ ಕೆಲಸ ಮಾಡೋದ್ರಿಂದ ಅವ್ರು ಅಷ್ಟೊಂದು ಕಷ್ಟಪಡೋ ಅವಶ್ಯಕತೆ ಏನು ಇರೋದಿಲ್ಲ ಅಲ್ವಾ. ತುಂಬ ಜನ ಲೈಫಲ್ಲಿ ಈ ರೀತಿ ಆಗೇ ಇರುತ್ತೆ. ಎಸ್ಪೆಷಲಿ ಗಂಡು ದಿಕ್ಕಿಲ್ಲಿನ ಮನೆ, ಆಮೇಲೆ ತುಂಬ ಕೇರ್ ಮಾಡದೇ ಇರೋಂಥವ್ರು. ಇವೆಲ್ಲ ನಾವೇನು ಪಡ್ಕೊಂಬಂದಿರೋಂಥದ್ದು ಅಲ್ಲ, ಮಾಡ್ಕೊಬೇಕಂತ ಮಾಡ್ಕೊಂಡಿರೋಂಥದ್ದಲ್ಲ. ಬಟ್ ಏನು ಮಾಡೋದು, ನಮ್ಮ ಹಣೆ ಬರಹಗಳು ಹಂಗಿರುತ್ತಲ್ಲ. ಸೊ ಈ ರೀತಿಯ ಅಕ್ಕಪಕ್ಕದ ಮನೆಯವರೇ ಜಾಸ್ತಿ. ಈಗ ಯಾರಾರು ಬಂದರು ಆವಾಗ ಅಪ್ಪ ಸ್ವಲ್ಪ ಎಲ್ಲ ಎಲ್ ಐ ಸಿ ಎಲ್ಲ ಮಾಡಿಸಿದ್ರಲ್ಲ, ಅದು ನಮಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ, ನಾಲೆಡ್ಜ್ ಇಲ್ಲ, ಅದು ಯಾವ ರೀತಿ ಏನು ಅಂತ. ಸೊ ಅಪ್ಪನ ಫ್ರೆಂಡೇನೆ ಮನೆಗೆ ಬಂದಾಗ ಮಾತಾಡೋದು, ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಇವೆಲ್ಲ ನಮ್ಗೆ ತುಂಬಾ ಬೇಜಾರಾಗಿ ತುಂಬಾ ಬೇಜಾರು ಮಾಡಿದ್ದಾರೆ. ಯಾರು ಬಂದು ಹೋಗಂಗಿರಲ್ಲ ಗಂಡಸರು, ಯಾರೇ ಬಂದರೂ ಬರೀ ಕೆಟ್ಟ ಅನುಮಾನ ಅಂತಾರಲ್ಲ ಆ ರೀತಿ. ಬಟ್ ಅದೇ ಈ ಪರಿಸ್ಥಿತಿ ಅವ್ರ ಮನೆಗಾದಾಗ ಅವರಿಗೆ ಗೊತ್ತಾಗ್ತಿತ್ತು. ತುಂಬ ಜನ ತುಂಬ ಕಡೆ ಇರ್ತಾರೆ, ನಾವೆಷ್ಟೇ ಸರಿ ಇದ್ರೂ ಏನು ನಮ್ಮನ್ನು ನೋಡೋ ದೃಷ್ಟಿನೇ ಬೇರೆ. ಇವ್ರಿಗೆ ತಂದೆ ಇಲ್ಲ, ಯಾವ ರೀತಿ ಇರ್ತಾರೋ, ಕೆಲ್ಸ ಇದಕ್ಕೆ ಕಾಲೇಜಿಗೆ ಅಂತ ಹೋಗ್ತಾರೆ, ಅಲ್ಲೇ ಹೆಂಗಿರ್ತಾರೋ ಏನೋ ಅಂತ ಮಾತಾಡೋರು ತುಂಬ ಜನ ಇರ್ತಾರೆ. ನನ್ನ ಒಬ್ಬಳ ಅನುಭವ ಅಂತಲ್ಲ, ತುಂಬ ಜನಕ್ಕೂ ಈ ರೀತಿ ಆಗಿರುತ್ತೆ. ಸೊ ಅವರೆಲ್ಲರ ಅನುಭವನೂ ಇದೇ ಆಗಿರುತ್ತೆ. ಮತ್ತು ನಿಮಗೂ ಈ ರೀತಿ ಅನುಭವ ಆಗಿದೆ, ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ವೀಡಿಯೋನ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್, ತುಂಬಾ ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ಹೇಳಬಲ್ಲೆ. ಯಾಕೆಂದರೆ ಒಬ್ಬ ಸಿಂಗಲ್ ಪೇರೆಂಟು ನಾಲ್ಕು ಮಕ್ಕಳು ಸಾಕೋದನ್ನ ಅಷ್ಟೊಂದು ಈಸಿ ಇಲ್ಲ. ಹೀಗೆ ಅಲ್ಲ, ಈಗ ನಾವು ಎರಡು ಮಕ್ಕಳು ಸಾಕೋಕ್ಕಾಗ್ತಿಲ್ಲ, ಆಗ ನಾಲ್ಕು ಮಕ್ಕಳನ್ನ ಯಾವ ರೀತಿ ಸಾಕಿದ್ದಾರೆ. ಜಸ್ಟ್ ಏನಿಲ್ಲ, ನಮಗೀಗಾಗಲೇ ಒಂದು ಟ್ವೆಂಟಿ ಇಯರ್ಸ್ ಅಷ್ಟೇ. ಆ ಒಂದು ಟ್ವೆಂಟಿ ಇಯರ್ಸಲ್ಲಿ ಎಷ್ಟೊಂದು ಚೇಂಜಸ್ ಆಗಿದೆ. ಏನೂ ಆದಾಯ ಇಲ್ಲ ನಮಗೆ, ಬರೀ ಅಪ್ಪ ಅವತ್ತಿನ ಅವತ್ತು ದುಡ್ಕೊಂಬಂದರೆ ನಮಗೆ ಅವತ್ತು ತಿನ್ನಬೇಕಾಗಿದ್ದು, ಯಾವ ರಿಲೇಷನ್ನು ಕೂಡ ನಮ್ಗೆ ಹೆಲ್ಪ್ ಮಾಡೋರಿಲ್ಲ. ಸೊ ಎಲ್ಲರೂ ಅಷ್ಟೇ, ನಾವು ಚೆನ್ನಾಗಿದ್ರೆ ಅಷ್ಟೇ ನಮ್ಮ ಕಡೆ, ಕೆಟ್ಟರೆ ಯಾರೂ ನಮ್ಮನ್ನ ತಿರುಗೂ ಸಹ ನೋಡಲ್ಲ. ಸೊ ಅಂಥವ್ರ ಮುಂದೆ ಎಲ್ಲ ನಾವು ಮೆಟ್ಟಿ ನಿಂತು ಬಾಳಿದ್ದೀವಿ. ಅದೊಂದು ವಿಚಾರದಲ್ಲಿ ತುಂಬಾ ಖುಷಿ ಇದೆ. ಯಾಕೆಂತಂದರೆ ನಾವು ಯಾ ಮನೆಯಲ್ಲೇ ನೋಡಿರೋಂಥ ಹುಡುಗನೇ ಮದುವೆ ಆಗಿದ್ದು. ಆಮೇಲೆ ನಾನು ಯಾವುದೇ ಒಂದು ಅಡ್ಡದಾರಿ ನಮ್ಗೆ ನಿಜ ಅವೆಲ್ಲ ನಮ್ಮ ಮೈಂಡಲ್ಲಿ ಇರಲಿಲ್ಲ. ಯಾಕೆಂತಂದರೆ ನಾವು ಓದಬೇಕು, ದುಡಿಬೇಕು, ನಾವು ನಮ್ಮ ಕಾಲಲ್ಲಿ ನಿಲ್ಲಬೇಕು ಅನ್ನೋ ಯೋಚನೆ ಬಿಟ್ಟರೆ ನಮಗೆ ಅಯ್ಯೋ ನಾವು ಲವ್ ಮಾಡಬೇಕು, ಅವರಿಂದ ಓಡಬೇಕು ನಿಜವಾಗ್ಲೂ ಇರಲಿಲ್ಲ. ತುಂಬ ಜನ ನಾನು ನೋಡಿದ್ದೀನಿ ನಾನು ಓದುವಾಗ, ಬಟ್ ಆ ಒಂದು ಫೀಲಿಂಗ್ಸ್ ನನಗಿರಲಿಲ್ಲ. ನಾನಿನ್ನೂ ಓದಬೇಕು, ನಂಗೆ ಆ ಜಾಬ್ ತೊಗೊಬೇಕು ಅನ್ನೋ ಒಂದು ಹುಚ್ಚಿತ್ತು. ಸೊ ಏನು ಮಾಡ್ತೀರಾ, ಆಗಲಿಲ್ಲ ನನಗೆ. ಅದೇ ಓದಿಸೋರು ಇದ್ದಿದ್ದರೆ ನಾನು ಡಿಪ್ಲೊಮೊ ಡಿಗ್ರಿ ಮಾಡ್ಕೊಂಡಿದ್ದು, ನಾನು ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡೇ ಮಾಡ್ಕೊಂಡಿದ್ದು. ಸೊ ಸಾರಿ, ಕರೆಸ್ಪಾಂಡೆನ್ಸಲ್ಲಿ ಡಿಗ್ರಿ ಮಾಡ್ಕೊಂಡಿದ್ದು, ಜಾಬ್ ಮಾಡ್ಕೊತ ಆ ಒಂದು ಟೈಮಲ್ಲಿ. ಏಕೆಂತಂದರೆ <clears throat> ಓದುವಾಗಲೇ ನಾವು ಓದ್ಬಿಡಬೇಕು. ಸೊ ಬೇರೆ ಟೈಮಲ್ಲಿ ನಮಗೆ ಇದೇ ಹೇಳಿದ್ನಲ್ಲ, ಆ ಟೈಮಲ್ಲಿ ನನಗೆ ಓದಿಸಿ ಯಾರಾದರೂ ಸ್ವಲ್ಪ ನನಗೆ ಹಣದ ಹೆಲ್ಪ್ ಮಾಡಿ ನನಗೆ ಏನಾದರೂ ಓದಿಸಿದ್ರೆ ನಿಜವಾಗ್ಲೂ ನಾನು ಅಂದ್ಕೊಂಡಿದ್ದ ಒಂದು ಜಾಬನ್ನ ತಗೊತಿದ್ದೆ. ಸೊ ಇಷ್ಟೇ ಫ್ರೆಂಡ್ಸ್, ಇದನ್ನು ನಾನು ಶೇರ್ ಮಾಡ್ಕೊತೀನಿ ಅಷ್ಟೇ. ಗಂಡು ದಿಕ್ಕಿಲ್ಲ ಅಂತ ಅಂದರೆ ಒಂದು ಮನೆಯಲ್ಲಿ ಅವರನ್ನು ಯಾವ ರೀತಿ ಕೀಳಾಗಿ ನೋಡ್ತಾರೆ, ಯಾವ ಗಂಡಸರು ಮನೆಗೆ ಬರೋಂಗಿಲ್ಲ, ಬರೀ ಅನುಮಾನ, ಪಿಸು ಪಿಸು ಮಾತಾಡೋದು, ಅವ್ರ ಹತ್ರ ಮಾತಾಡೋದು, ಇವ್ರ ಹತ್ರ ಮಾತಾಡೋದು, ಇದೆಲ್ಲ ಮಾಡ್ತಾಯಿದ್ರು. ತುಂಬಾ ಬೇಜಾರು ಅನ್ಸೋದು ನಮಗೂ. ಅಮ್ಮ ಅಂತೂ ಅವರು ಒಂದು ವರ್ಷ ಅವರು ಫುಲ್ಲು ಮೆಂಟಲಿ ಡಿಪ್ರೆಸ್ ಆಗ್ಬಿಟ್ಟಿದ್ರು ಅವರು. ಏನು ಮಾಡಬೇಕು ಅವ್ರು, ನಮ್ಮಪ್ಪ ಸತ್ತು ನಮಗೆ ಒಂದು ವಾರಕ್ಕೆ ಗೊತ್ತಾಯಿತು ಅವ್ರ ಬೆಲೆ ಏನು ಅಂದರೆ. ದುಡ್ಕೊಂಬರೋರು ನಮಗೆ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನಮಗೆ ಗೊತ್ತಾಗಿದ್ದು ಅವ್ರ ದುಡಿಮೆ ಬೆಲೆ ಏನು ಅಂತ. ತುಂಬ ಜನಕ್ಕೆ ಈಗ ಅದು ಅರ್ಥ ಆಗಲ್ಲ, ಅಪ್ಪ ಅಮ್ಮನ ದುಡಿಮೆ ಬೆಲೆ ಏನು ಅಂತ. ಸೊ ಅವ್ರನ್ನ ಕಳ್ಕೊಂಡಾಗಲೇ ನಮಗೆ ಅರ್ಥ ಆಗುತ್ತೆ ಅವ್ರು ದುಡಿತಿದ್ದಿದ್ದು ವ್ಯಾಲ್ಯೂ ಎಷ್ಟು, ನೀನು ಏನು ಕೊಡ್ತೀಯ, ನೀನು ಏನು ಮಾಡ್ತೀಯ ಅಂತ ಕೇಳ್ತಾರಲ್ಲ, ಸೊ ಅವ್ರಿಗೆ ಅವಾಗ ಗೊತ್ತಾಗುತ್ತೆ ಅವ್ರು ಇಲ್ದಾಗ.
ಸೊ ಅದಕ್ಕೆ ಹೇಳ್ತೀನಿ ಫ್ರೆಂಡ್ಸ್, ಇದ್ದಾಗ ಮಾತ್ರ ಅವ್ರ ಬೆಲೆನ ಅರ್ಥ ಮಾಡಿಕೊಂಡು ಕಷ್ಟ ಕೊಡೋಕೆ ಹೋಗಬೇಡಿ. ನಂಗೆ ಅದೇ ಬೇಕು, ನಂಗೆ ಇದೇ ಬೇಕು, ಸ್ವಲ್ಪ ಏನೋ ಅಡ್ಜಸ್ಟ್ ಮಾಡ್ಕೊಳೋದು, ಇಲ್ಲ ನಾವೇ ದುಡಿಯೋಣ, ನಾವೇ ಸ್ವಲ್ಪ ಏನು ನಮ್ಗೆ ಈಗ ಪಾರ್ಟ್ ಟೈಮ್ ಜಾಬ್ಗಳು ಸಿಕ್ಕೇ ಸಿಗ್ತವೆ. ಸೊ ಆ ಪಾರ್ಟ್ ಟೈಮ್ ಜಾಬ್ಗಳನ್ನ ಮಾಡ್ಕೊಂಡು ನಾವು ಮಾಡೋದ್ರಲ್ಲಿ ಇದೆಯಲ್ಲ ತುಂಬಾ ಖುಷಿ ಸಿಗುತ್ತೆ. ಮುಂದೆ ಕೂಡ ನಮಗೆ ಹೆಲ್ಪ್ ಆಗೋವಂಥ ಒಂದು ತುಂಬಾ ಹೆಲ್ಪು ಕೂಡ ಆಗುತ್ತೆ ಅದು. ಸೊ ನಾವು ಮಾಡಿದ್ದು ಇದನ್ನು ನಾವು ಅಷ್ಟು ಅಂದರೆ ಪಾರ್ಟ್ ಟೈಮ್ ಥರನೇ ಎಲ್ಲ ಎಷ್ಟೊಂದು ಕೆಲಸ ಮಾಡಿದ್ದೀವಿ. ಪೇಪರ್ ಮಾಡೋದು, ಇವು ಮದುವೆಗೆಲ್ಲ ಅವಾಗ ಅಂಟಿಸೋದು, ಉಲ್ಲನ್ ಕಟ್ ಮಾಡೋದು ಎಲ್ಲನೂ ಮಾಡಿದ್ದೀವಿ. ಸೊ ಅದನ್ನು ಏನು ಮಾಡ್ತೀರಾ, ನಮ್ಮ ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಮಧ್ಯದಲ್ಲೇ ತಂದೆ ಕಳ್ಕೊಂಡೆ. ಆಮೇಲೆ ನಾನು ಅಂದ್ಕೊಂಡಿದ್ದು ನನಗೆ ಮಾಡೋಕ್ಕಾಗಲಿಲ್ಲ. ಸೊ ನೀವೇನು ಅಂದ್ಕೊಂಡಿದ್ದೀರಾ ಅದನ್ನು ಈಗಲಿಂದನೇ ಅದಕ್ಕೆ ಏನು ಬೇಕು ಎಫರ್ಟು ಅದನ್ನೆಲ್ಲ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಸೊ ನಾವು ಹೆಂಗೆ ಲೈಫ್ ಲೀಡ್ ಮಾಡಿದ್ವಿ, ನಾಲ್ಕು ಜನನೂ ಯಾವ ರೀತಿ ಓದಿದ್ವಿ, ನಮ್ಮ ಲೈಫ್ ಯಾವ ರೀತಿ ಸೆಟಲ್ ಆಯಿತು, ಆಮೇಲೆ ಯಾವ ರೀತಿ ಮ್ಯಾರೇಜ್ ಆಯಿತು ನಾಲ್ಕು ಜನದ್ದು ಅಂತ ನಾನು ವೀಡಿಯೋನ ಶೇರ್ ಮಾಡ್ಕೊತೀನಿ. ಸೊ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.